ಗುರುಜಿ, ಆಚರಣೆಗಳ ಬಗ್ಗೆ ಹೇಳ್ತಾ ಇದ್ರಿ, ಯಾವ ರೀತಿಯಾಗಿರ್ಬೇಕಾಗತ್ತೆ ಅಂತ. ಈಗ ನಾವು ಮೊದಲಿನಿಂದ ಅಂತ ಬಂದಾಗ ಗಣಪತಿಯ ಆರಾಧನೆಯನ್ನು ಯಾವುದೇ ಪೂಜೆಗಳನ್ನು ಮಾಡಬೇಕಾದ್ರೆ ಮಾಡಬೇಕಾಗತ್ತೆ, ಪ್ರಥಮ ಪೂಜಿತ ಅಂತ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಗಣಪತಿಯ ಆರಾಧನೆ ಹೇಗೆ ಮಾಡ್ಕೊಳ್ಬೇಕಾಗತ್ತೆ ಅಂತ.
ವರಮಹಾಲಕ್ಷ್ಮಿ ಆರಾಧನೆಯಲ್ಲಿ ಪ್ರಮುಖವಾಗಿ ನಾನು ಪೂರ್ವದಲ್ಲೇ ಹೇಳಿದ ಹಾಗೆ ನೀವು ಆಚಮನೆಯನ್ನು ಮಾಡಬೇಕಾಗುತ್ತೆ, ದ್ವಿರಾಚಮನ.
ಹ್ಮ್
ಅದಾದ ಮೇಲೆ ನಿಮ್ಮ ಮನಸ್ಸು ಕೂಡ ಪೂಜೆಯಲ್ಲೇ ಕೇಂದ್ರೀಕೃತ ಆಗಿರಬೇಕು.
ಹ್ಮ್
ಸೊ ಅದಕ್ಕೆ ಪ್ರಾಣಾಯಾಮ ವಿಧಿ ಅಂತ ಇದೆ. ಆ ಪ್ರಾಣಾಯಾಮವನ್ನು ಆಚರಣೆ ಮಾಡಬೇಕು. ಇದಾದಮೇಲೆ ಪ್ರಮುಖವಾಗಿ ಬರುವಂಥ ಮತ್ತೊಂದು ಘಟ್ಟ ಸಂಕಲ್ಪ ಅಂತ.
ಹ್ಮ್ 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 ಹ್ಮ್
ಈ ಸಂಕಲ್ಪ ಅಂದರೆ ಏನು ಅಂದರೆ ಸಮ್ಯಕ್ ಕರಿಷ್ಯಮಾಣಸ್ಯ ಕರ್ತವ್ಯಾನಿ ವಕ್ತವ್ಯಂ ಇತಿ ಸಂಕಲ್ಪ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾವು ಏನೇನೆಲ್ಲ ಕರ್ಮವನ್ನು ಕೆಲಸವನ್ನು ಮಾಡ್ತಾ ಇದ್ದೇನೆ ಅದನ್ನು ಭಗವಂತನ ಮುಂದೆ ನಿವೇದನೆಯನ್ನು ಮಾಡುವಂಥದ್ದು.
ಹ್ಮ್.
ಇಂಥ ಗೋತ್ರೋದ್ಭವನಾದ ಇಂಥ ಹೆಸರುಳ್ಳ ನಾನು ನಿನಗೆ ಪೂಜಾರ್ಥವಾಗಿ ಆಮಂತ್ರಣವನ್ನು ನೀಡ್ತಾ ಇದ್ದೇನೆ. ದೇವಿ ಜಗನ್ಮಾತೆ, ನೀನು ಬಂದು ಇಲ್ಲಿ ನೆಲೆಸಿದ್ದು ನಾನು ಏನು ಪೂಜೆಯನ್ನು ಮಾಡ್ತೇನೆ ಅದನ್ನು ಸಂಪೂರ್ಣವಾಗಿ ಸ್ವೀಕಾರವನ್ನು ಮಾಡು, ನಮಗೆ ಅನುಗ್ರಹಿಸು ಅಂತ ಕೇಳ್ಕೊಳೋದೇ ಸಂಕಲ್ಪ ಆಗಿರುತ್ತೆ.
ಗುರುಜಿ, ಕಳಸ ಪ್ರತಿಷ್ಠಾಪನೆ ಹೇಗೆ ಮಾಡಬೇಕು ಅಂದರೆ ಅದರೊಳಗಡೆ ಎಲ್ಲ ಏನೇನು ಹಾಕಬೇಕು ಅನ್ನೋದನ್ನು ನೀವು ಹೇಳ್ತಾ ಇದ್ರಿ. ಸೊ ಪ್ರತಿಯೊಂದು ಹಬ್ಬ ಅಂತ ಬಂದಾಗ ಅಥವಾ ಈ ಥರದ ಆಚರಣೆ ಅಂತ ಬಂದಾಗ ಎಲ್ಲವೂ ಕೂಡ ವಿಷಯವಾಗತ್ತೆ. ಈ ದೇವರಿಗೆ ಈ ಹೂವಾಗಲ್ಲ, ಲಕ್ಷ್ಮಿಗೆ ಈ ಹೂವು ಪ್ರಿಯ, ಈ ಥರದ್ದು ಎಲ್ಲವೂ ಕೂಡ ಇದ್ದೇ ಇರುತ್ತೆ. ನಾವು ಅಲಂಕಾರದ ವಿಚಾರಕ್ಕೆ ಬರೋದಾದರೆ ಅಲಂಕಾರ ಯಾವ ಹೂಗಳಿಂದ ಮಾಡಬೇಕು, ಯಾವ ಹೂಗಳನ್ನು ಅರ್ಪಣೆ ಮಾಡಿದ್ರೆ ಸೂಕ್ತವಾಗಿರುತ್ತೆ, ಯಾವ ಹೂವು ತುಂಬ ಶ್ರೇಷ್ಠವಾಗಿರುತ್ತೆ, ಲಕ್ಷ್ಮಿಗೆ ಪ್ರಿಯವಾದದ್ದು ಅಂತ ಗುರುಜಿ?
ನೋಡಿ, ಮಹಾಲಕ್ಷ್ಮಿಗೆ ಕಮಲ ಪುಷ್ಪ ಅನ್ನೋದೇ ಅತ್ಯಂತ ಶ್ರೇಷ್ಠಕರವಾದ್ದು. ಸೊ ಆದ್ದರಿಂದ ಕಮಲದ ಹೂವು ಅಥವಾ ತಾವರೆ ಹೂವಿಂದ ಆ ದೇವಿಗೆ ಅರ್ಚನೆ ಮಾಡಿದ್ರೆ ಅತ್ಯಂತ ಶೀಘ್ರವಾಗಿ ಮಹಾಲಕ್ಷ್ಮಿ ಒಲಿತಾಳೆ. ಆದ್ದರಿಂದ ಆ ಕಮಲದ ಹೂವೇ ಅತ್ಯಂತ ಶ್ರೇಷ್ಠಕರವಾಗಿದೆ. ಈ ಕಮಲದ ಹೂವನ್ನು ನೀವು ಪೂಜೆ ಮಾಡೋದ್ರಿಂದ ನೀವು ಅತ್ಯಂತ ಶೀಘ್ರವಾಗಿ ಮಹಾಲಕ್ಷ್ಮಿ ನಿಮಗೆ ಒಲಿತಾಳೆ.
ಹ್ಮ್ ಹ್ಮ್
ಅದಲ್ಲದೆ ಸುಗಂಧಭರಿತವಾದ ಯಾವುದೇ ಪುಷ್ಪವನ್ನು ನೀವು ದೇವರಿಗೆ ಅರ್ಪಿಸಬಹುದು. ಅಂದರೆ ನೀವು ಪೂಜೆ ಮಾಡಬೇಕಾದ್ರೆ ಒಂದು ವಿಶೇಷವಾಗಿ ಏನು ಗಮನಿಸಬೇಕಂದ್ರೆ ಸೌಗಂಧಯುಕ್ತವಾದ ಹೂವನ್ನಷ್ಟೇ ಪೂಜೆ ಮಾಡಿ ಅಂತ ಧರ್ಮಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಈ ಚೆಂಡು ಹೂವು ಇತ್ಯಾದಿ ಹೂಗಳು ನಿಷಿದ್ಧ ಹೇರಿದ್ದಾರೆ.
ಹ್ಮ್ ಹ್ಮ್
ಸೊ ಅದನ್ನು ಉಪಯೋಗಿಸಬಾರ್ದು. ಈ ಸುಗಂಧಭರಿತವಾದ ಹೂವನ್ನು ಮಾತ್ರ, ಮಲ್ಲಿಗೆ ಹೂವು ಇರ್ಬೋದು ಇತ್ಯಾದಿ ಸುಗಂಧಭರಿತವಾದ ಹೂವನ್ನು ನೀವು ಪೂಜೆಗೆ ಉಪಯೋಗಿಸಬಾರ್ದಾಗಿದೆ. ಅದರಲ್ಲೂ ಪ್ರಮುಖವಾಗಿ ಕಮಲದ ಪುಷ್ಪದಿಂದ ದೇವಿಯ ಆರಾಧನೆಯನ್ನು ಮಾಡಿದ್ದೆ ಆದರೆ ಮಹಾಲಕ್ಷ್ಮಿ ಶೀಘ್ರವಾಗಿ ನಿಮಗೆ ಒಲಿತಾಳೆ.
ಹ್ಮ್ ಹ್ಮ್.
ಗುರುಜಿ, ಇನ್ನು ಹಣ್ಣುಗಳು ಅದು ಕೂಡ ಹಾಗೇನೆ. ಕೆಲವರು 5, 3, 9 ಈ ಥರ ಇಟ್ಕೊಂಡು ಹೋಗ್ತಾರೆ ಬೆಸ ಸಂಖ್ಯೆಯಲ್ಲಿ. ಕೆಲವೊಂದು ಹಣ್ಣುಗಳನ್ನು ಇಡಬಾರ್ದು ಅಂತಲೂ ಹೇಳ್ತಾರೆ, ಹಾಲು ಬರುವಂಥದ್ದು ಆ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಸೊ ಯಾವ ಹಣ್ಣುಗಳು ಶ್ರೇಷ್ಠ, ಎಷ್ಟು ಹಣ್ಣುಗಳನ್ನು ಇಡಬೇಕಾಗತ್ತೆ ಅಂತ?
ಈ ಹಣ್ಣನ್ನು ಯಾವುದೇ ಪೂಜೆಗೆ ಕಂಪಲ್ಸರಿ ಬೇಕೇ ಆಗಿರುವಂಥದ್ದು ಒಂದು ನಾರಿಕೇಳ ಮತ್ತು ಕದಲಿ ಫಲ, ಅಂದರೆ ತೆಂಗಿನಕಾಯಿ, ಬಾಳೆಹಣ್ಣು, ಇದು ಕಂಪಲ್ಸರಿ ಇಡಲೇಬೇಕಾಗತ್ತೆ.
ಹ್ಮ್
ಯಾಕಂದರೆ ಅದು ಹೆಚ್ಚಿಗೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದಾದಮೇಲೆ ಲಕ್ಷ್ಮೀ ಪೂಜೆಗೆ ವಿಶೇಷವಾಗಿ ನೀವು ದಾಳಿಂಬೆ, ಆ ದಾಳಿಂಬೆ ಹಣ್ಣನ್ನು ನೀವು ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಮಾಡ್ತಾರೆ.
ಹ್ಮ್
ಇದರಿಂದ ಅತ್ಯಂತ ಶೀಘ್ರವಾಗಿ ಮಹಾಲಕ್ಷ್ಮಿ ಅನುಗ್ರಹಿಸ್ತಾಳೆ ಅನ್ನೋ ಪದ್ಧತಿ.
ಹ್ಮ್
ಸೊ ಆದ್ದರಿಂದ ಈ ದಾಳಿಂಬೆ ಹಣ್ಣಿರ್ಬೋದು, ಪಂಚಫಲಗಳು ಯಾವುದು ಬೇಕಾದ್ರೂ ನೀವು ಉಪಯೋಗಿಸ್ಬೋದು, ಅದನ್ನೆಲ್ಲ ದೇವರಿಗೆ ನೈವೇದ್ಯ ಮಾಡ್ಬೋದು.
ಹ್ಮ್
ಅದರಿಂದ ಮಹಾಲಕ್ಷ್ಮಿ ಶೀಘ್ರವಾಗಿ ನಿಮಗೆ ಅನುಗ್ರಹಿಸ್ತಾಳೆ.
ಹ್ಮ್ ಹ್ಮ್.
ಅದರಲ್ಲೂ ವಿಶೇಷವಾಗಿ ದಾಳಿಂಬೆ ಹಣ್ಣು ಅತ್ಯಂತ ಶ್ರೇಷ್ಠಕರವಾಗಿದೆ.